ಬ್ರೇಕ್ಫಾಸ್ಟ್ ಫ್ರೀ ಕೊಡ್ತೀವಿ, ಸಣ್ಣ ಆಗಾಗ ಬನ್ನಿ ಸರ್ ಅಂತ. ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಿದ್ದೀರಾ, ಎಣ್ಣೆ ಯಾರಾದರೂ ಇದ್ರೆ ಫೋನ್ ಮಾಡಿರಿ ನಮಗೆ, ಇನ್ಸ್ಟಾಗ್ರಾಮ್ DM ಮಾಡಿರಿ. ಹುಡುಗ ರೆಡಿ ಅವನಿ.
ಮದುವೆ ಆಗಕ್ಕೆ.
ಒಂದು 5 ನಿಮಿಷದಲ್ಲಿ ಕೋಳಿ ರೆಡಿ ಆಗುತ್ತೆ.
ಹಾಂ.
ಅದನ್ನ ಹೆಂಗೆ ಹೆಂಗೆ ಕಟ್ ಮಾಡೋದು ಹೇಳ್ಕೊಡ್ತೀವಿ ಇವತ್ತಿನ ಟ್ಯುಟೋರಿಯಲ್ಸು.
ಹಾಯ್ ಗೈಸ್, ನಾನು ನಿಮ್ಮ Manoj_yadhav. ಇದು ಇವತ್ತೇನಪ್ಪ ವಿಶೇಷ ಅಂದರೆ, ನನ್ನ ಹುಟ್ಟಹಬ್ಬ ಇವತ್ತು, ಬರ್ತಡೆ. ಅದಕ್ಕೆ ಮಕ್ಕಳಿಗೆ ಏನಾನ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 15 ಜನ ಮಕ್ಕಳಿಗೆ ಊಟ ಕೊಡ್ತಾಯಿದ್ದೀವಿ ಆಶ್ರಮಕ್ಕೆ. ಮತ್ತಿಕೆರೆಯಲ್ಲಿರೋದು. ಮನೆಯಲ್ಲೇ ಮಾಡಿಸ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಇಬ್ಬರು ಬಂದಿದ್ದಾರೆ.
ಏನು ಗೊತ್ತಿಲ್ಲ ಕಣ, ಎಲ್ಲ ಏನೋ ಭಾಸ್ಕರ್ಡೆ.
ನೋಡಿ, ಇವ್ರು ನಮ್ಮಮ್ಮ. ಹಾಯ್ ಹೇಳು, ಹಾಯ್ ಹೇಳು ಮಾಮ್,
ಆಯ್ತು.
ಹಾಯ್ ಹೇಳು ವಸಂತ. ಹೆಂಗೈತೆ ಪಾಯಸ ಹೇಳು.
ನಮ್ಮ ಫ್ರೆಂಡ್
ಎಷ್ಟು ಚಿಕನ್ ಮಸಾಲ?
4.
4 ಚಿಕನ್ ಮಸಾಲ, ಆಮೇಲೆ
ಹ್ಮ್. ಪುದೀನ ಸೊಪ್ಪು,
ಸಚಿನ್ ಇನ್ನೊಂದು ವಾರ ಪೇಮೆಂಟ್ಸ್ ಅದು ಲೇಟ್ ಆಗುತ್ತೆ.
ಪುದೀನ ಸೊಪ್ಪು, ಆಮೇಲೆ
ಆಮೇಲೆ ಕೊರಿಯಾಂಡರ್ ಪೌಡರ್ 200 ಗ್ರಾಮ್,
ಒಂದೇ ಸರಿ ಬಿಟ್ಬಿಡೋಣ ಅಂತ, ಒಂದೇ ಟೈಮಿಗೆ ಬಿಟ್ಬಿಡೋಣ ಅಂತ.
ಇನ್ನೇನು,
ಪದೇ ಪದೇ ಬಿಡ್ತಾದ್ರೆ
ಬಿರಿಯಾನಿ ಮಸಾಲ 4.
ಬಿರಿಯಾನಿ ಮಸಾಲ 4,
ಏನು ಕರೆಕ್ಟಾಗಿರಲ್ಲ ಅದು. ಒಂದೊಂದು ಸತಿ ಬಿಟ್ಟರೆ ಎಲ್ಲ ರೆಡಿ ಆಗ್ಬೇಕು. ಗಾಡಿ
ಟೊಮೊಟೊ ಐತೆ. ಇನ್ನೇನು
ಗಾಡಿ ಮನೆ ಹತ್ರ.
ಅಷ್ಟೇನಾ? ಪ್ಲೇಟ್ಸ್ ತೊಗೊಂಬರೋಕೆ ಪ್ಲೇಟ್ಸ್ ಅವ್ರ ಹತ್ರ
ಅವ್ರಿಗೆ ಪ್ಲೇಟ್ ಕೊಡ್ಬೇಕಾ? ಇರಲ್ವಾ ಅಲ್ಲಿ?
ಇರುತ್ತೆ, ಅವ್ರ ಹತ್ರನೇ.
ಮತ್ತೆ
ಸರಿ ಬಾರೋ ಹೋಗೋಣ,
ಎಲ್ಲಿ ದುಡ್ಡು ಪೇಮೆಂಟ್ ಬರೋದೇ ಮಕ್ಕಳಾಗ್ಬಿಟ್ಟೈತೆ.
ಬಾರೋ ಬಿಡಿ.
ಹಾಂ, ಓಕೆ ದುಡ್ಡು ಬರ್ತೀನಿ.
ಈ ಗಾಡಿಗೆ ಎಲ್ಲ ಬಿಟ್ಟಿದ್ರಲ್ಲ.
ಗಾಡಿ ಎತ್ತವರೆಗೂ ವಿಡಿಯೋ.
ಯಾವ್ದು ಹಮ್ಮ ಮಚ್ಚ, ಇಲ್ಲಿ ನೋಡು, ಇದನ್ನ ಕೊಟ್ಬಿಟ್ಟು ಸರ್ 3 ದಿನ ಬ್ರೇಕ್ಫಾಸ್ಟ್ ಫ್ರೀ ಕೊಡ್ತೀವಿ, ಸಣ್ಣ ಆಗಾಗ ಬನ್ನಿ ಸರ್ ಅಂತ.
ಹಾಂ,
ಬೇಕಾಗುತ್ತೆ
ಹ್ಞೂ,
4 ಕೆಜಿ ತಾನೆ?
4 ಕೆಜಿ. ಕೆಜಿ 170 ಅಣ್ಣ, 180.
180.
ಅರ್ಥ ಆಗುತ್ತೆ.
ವರ್ಷನೇ ಕೇಳ್ಬಿಡು.
ಮಲ್ಡ
ಇವಾಗ ಆಡಿಯನ್ಸ್ ಎಲ್ಲ ಟೆನ್ಷನ್ ಆಯ್ತಾರೆ, ನನ್ನ ಮಗ ಮಾತಿದ್ದಾರೆ ಕೋಳಿಗೆ ಹೋಯ್ತಾನಲ್ಲ ಅಂತ.
ಯಾಕೆ?
ಹೋದ್ ಸತಿ ತಂದೂರಿ ಇಲ್ಲ, ಇವತ್ತು ಕೋಳಿಗೆ.
ಹಾಂ, ಈ ಸಲ 4 ಕೋಳಿ ಮಲ್ರು, 4 ಕೋಳಿ ಮಲ್ರಿ ಸರಿ, 4 ಕೋಳಿ ಮಲ್ರು.
4 ಕೋಳಿ ಮಚ್ಚ. ಮಾರ್ಕೆಟಿಂಗ್ ಮಾಡೋಣ ಬೈ.
ಏನು ಮಾರ್ಕೆಟಿಂಗ್?
ಗೈಸ್ ನೋಡಿ, ಫ್ರೀ ಗಿಫ್ಟ್ ವೋಚರ್ ಇದೆ, ವ್ಯಾಲಿಡಿಟಿ ಫಾರ್ ನೆಕ್ಸ್ಟ್ ರಿನ್ಯೂವಲ್ಲು.
ಹ್ಞೂ ಹ್ಞೂ,
ಆಯಿತಾ? ಸಣ್ಣ ಆಗ್ಬೇಕಂದ್ರೆ ಬನ್ರಿ ಇಲ್ಲಿಗೆ, ಸಣ್ಣ ಆಯ್ತೀರಾ. ನಮಗೂ ಗೊತ್ತಿಲ್ಲ, ಬಂದು ಹೇಳಿದ್ರು ಅವರು. ನೋಡೋಣ.
ಅದಕ್ಕೆ ಈಸ್ಕೊಂಡಿದ್ಯಾ? ಏನು ವರ್ಕೌಟ್ ಮಾಡಿಸ್ತಾರಂತ?
ಅಲ್ಲ ಮಚ್ಚ, ಬರೀ ತಿಂಡಿ ತಿನ್ಸ್ಕೊಂಡೇ ಸಣ್ಣ ಮಾಡ್ತಾರಂದ್ರೆ ಅಲ್ಲ.
ಹಾಂ, ಹಾಂ.
ಆಯಮ್ಮಂಗೆ ಗೊತ್ತಿಲ್ಲ, ನಾನು ತಿಂತಿಂದೆ ಹಿಂಗಾಗಿದ್ದೀನಿ ಅಂತ. ತಿಂಡಿ ತಿನ್ಸ್ಕೊಂಡು. ಓಕೆ ಬಾಯ್.
4 ಕೆಜಿ. ಸ್ಕಿನ್ ಔಟ್ ಬೇಡ, ನಾರ್ಮಲ್.
ತಿನ್ನೋಟ್ ಬೇಡ,
ಆಗೋಯ್ತಾ? ಹೇಳೋ ಏನಾದ್ರು ಲೈ.
ಗೈಸ್, ಇವಾಗ ಒಂದು 5 ನಿಮಿಷದಲ್ಲಿ ಕೋಳಿ ರೆಡಿ ಆಗುತ್ತೆ.
ಹಾಂ.
ಅದನ್ನ ಹೆಂಗೆ ಹೆಂಗೆ ಕಟ್ ಮಾಡೋದು ಹೇಳ್ಕೊಡ್ತೀವಿ. ಇವತ್ತಿನ ಟ್ಯುಟೋರಿಯಲ್ಸು ನೋಡ್ರಿ. ಆಮೇಲೆ ಬಿರಿಯಾನಿ ರೆಡಿ ಆದ್ಮೇಲೆ ಅದನ್ನ ಹೆಂಗ್ ತಿನ್ಬೇಕನ್ನೋದನ್ನ ನಾನು ಹೇಳ್ಕೊಡ್ತೀನಿ ನೋಡ್ರಿ. Till then
Keep watching.
stay tuned,
Stay tuned, keep watching.
stay tuned, keep watching. ಹೆಂಗೆ ಕೋಳಿ ಏನು ಕೋಳಿ
ಏನದು? ಏನು ತಗೊಂಬಂದೆ? ಎಷ್ಟು?
4 ಕೆಜಿ ದಾಳಂ.
ಚಿಕ್ಕದಾಗಿ ಕಟ್ ಮಾಡೈತೆ.
ಕಟ್ ಮಾಡ್ಬೇಕಾ?
ನೋಡ್ಬೇಕು, ನೋಡ್ಬೇಕು, ನೋಡಿದ್ರೆ
ದೊಡ್ಡ ದೊಡ್ಡದಾಗ ಯಾಕೆ, ಒಂದು ಚಿಕ್ಕ ಚಿಕ್ಕದಾಗ ಹಾಕು ಅಂತ ಹೇಳಿದ್ರೆ.
ನಿಮಿಷ ದಪ್ಪ ಹಾಕಿದ್ರೆ ಅದೇನು ನೋಡು, ಏನಿದು ಇಷ್ಟು ದಪ್ಪ ಐತೆ.
2 ಕೆಜಿ.
6 ಕೆಜಿ ಅಂತ
4, 6 ಅಲ್ಲ.
ನ್ಯೂಸ್ ಪೇಪರ್ ತಗೋಬಾ.
ಕೋಳಿ ಕೋಳಿಯನ್ನು ನಾನೇ ಹಾಕ್ತೀನಿ, ಖಾರ ಹೊಡ್ಸೋನು ನಾನೇ ಹಾಕ್ತೀನಿ. KGF part 3.
ಏನಾಯ್ತಪ್ಪ ನಿನಗೆ?
ನಿಂಗಿದು ಬೇಕಿತ್ತ ಮಗನೇ?
ಏನು ನೋವ್ತೈತೆ? ಏನು ನೋವ್ತೈತೆ?
ಸುಮ್ಮನೆ ಹೋಗೋ.
ಕೊಡೋದು ಪಾತ್ರೆ ಕೊಡಂಗೆ.
ನೀನ್ ಬಂದ್ಮೇಲೆ ಒಳ್ಳೆ ದ್ರಾಕ್ಷಿ ಬಂದ್ಮೇಲೆ ನಮ್ದೇ ಅವ.
ನೋಡಿ,
ಕುತ್ಕೋ.
ಎರಡೆರಡು ಪೀಸ್ ಮಾಡ್ರಿ ಅದ್ರಲ್ಲಿ.
ಬೇರೆ ಚಾಕು.
ಅದ್ರಲ್ಲಿ ಇಲ್ಲ, ದೊಡ್ಡದು ಕೊಡ್ತೀನಿ.
ಮಚ್ಚಲ್ವಾ? ಮಚ್ಚು.
ಮುಚ್ಚು ಮುಚ್ಚಿ ಅಂತ ಅಲ್ಲೇ ಮುಚ್ಚು. ಒಂದು ವಸಂತ ಕೊಟ್ಟಿದ್ದು.
ನೋಡಿ, ವಸಂತನ್ ಎತ್ಬಿಡೋಣ ಅಂತ ಅಂಡಿ.
ಅವನ್ನ ಯಾಕೆ ಆಯ್ತತೀಯ ನೀನು?
ಕೋಳಿ ಕಟ್ ಮಾಡ್ದಲ್ವಲ್ಲ,
ತಗೊಳ್ಳು ವಸಂತ, ಇದು ಕೆಳಗಡೆ ಇಟ್ಕೊ, ಮುಚ್ಕೊಂಡು ಕಟ್.
ವಸಂತ ನಮ್ಮ ಮನೆಗೆ ಬಂದು ಕೋಳಿ ಕಟ್ ಮಾಡ್ಕೊಡ್ತಾವನೆ.
ಏನೇನೋ ಮಾಡ್ತಾನ ಮಚ್ಚ.
ವಸಂತಂಗೆ 2 ಪೀಸ್ ಜಾಸ್ತಿ ಕೊಡೋಣ. ಏಯ್ ಇರೋ, ಪ್ಲೇಟ್ ಬೇಡವೇನೋ?
ಹೆಣ್ಣು ಹುಡುಗ್ರಪ್ಪ ಮಚ್ಚ.
ಪಾತ್ರೆ ಕೊಡು,
ಇರ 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 ಇರ, ಹಾಕ. ಅದೆಲ್ಲ ಸೋರುತ್ತೆ, ಅದೆಲ್ಲ ಗಲೀಜಾಗುತ್ತೆ.
ಪಾತ್ರೆ.
ಇದನ್ನ ಎರಡೆರಡು ಪೀಸ್ ಮಾಡ್ಬೇಕಾ?
ಹ್ಞೂ.
ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಿದ್ದೀರಾ, ಹೆಣ್ಣು ಯಾರಾದರೂ ಇದ್ರೆ ಫೋನ್ ಮಾಡ್ರಿ ನಮಗೆ, ಇನ್ಸ್ಟಾಗ್ರಾಮ್ DM ಮಾಡ್ರಿ. ಹುಡುಗ ರೆಡಿ ಅವನೇ,
ಮದುವೆ ಆಗಕ್ಕೆ
ಕಟ್ ಮಾಡ್ತಾ ಇರೋನು
ಕಟ್ ಮಾಡ್ದವನೇ.
ನನಗೆ ಬೇಡ ಕಣ ಏನು. ಫಸ್ಟು ನಿನಗೆ
ಹುಡ್ಕೊಂಬಿಟ್ಟವನೇನು?
ಯಾರೋ ನೀನು ಕಲ್ಸ್ಕೊಟ್ಟಿದ್ದು.
ಹುಡುಕೋ. ಹಾಂ, ಈ ಥರ ಕಟ್ ಮಾಡ್ಕೊಳ.
ಹೆಣ್ಣು ಕ್ಯಾನ್ಸಲ್
ಆ ಥರ ಬೇಗ ಬೇಗ ಆಗುತ್ತೆ. ನೀನು ಹಿಂಗೆ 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 ಅಂದ್ಕೊಂಡು ಕುತ್ಕೊಂಡ್ರೆ ಅದು ಯಾವಾಗ ಕಟ್ ಮಾಡೋಕ್ಕಾಗುತ್ತೆ?
ಗೈಸ್, ಹೆಣ್ಣು ಕ್ಯಾನ್ಸಲ್ ಮಾಡ್ರಿ.
ಅದ್ರಲ್ಲಿ ಹಾಕ್ಬೇಡ ಕಣೋ, ಅದ್ರಲ್ಲಿ ಇದಿರುತ್ತೆ, ಪೆಟ್ರೋಲ್ ಇರುತ್ತೆ ಇದರಲ್ಲಿ.
ಇನ್ನ ಟ್ರೈನಿಂಗ್ ತಗೊಂಡವನೆ.
ಹಾಕ್ಬಾರ್ದು.
ಪೆಟ್ರೋಲು
ಇನ್ನೇನು
ಪೆಟ್ರೋಲಲ್ಲಿ ಮಾಡೋದು ಅದು, ಪೇಪರಲ್ಲಿ ಅಕ್ಷರಗಳೆಲ್ಲ ಪ್ರಿಂಟ್.
ಇಂಡ ಮಚ್ಚ, ಇಂಡ ಹೇಳ್ತೀನಿ, ನ್ಯೂಸ್ ಪೇಪರ್ ಇಂಡ ಪೆಟ್ರೋಲ್ ಹಾಕೊಂಡು ಗಾಡಿ ಹಾಕೊಂಡು.
ಕೊಡ್ತೀವಿ.
ಓ ಅಣ್ಣಂಗೆ ಕೂರಕ್ಕೆ ಟೆನ್ಷನ್ ಆಯ್ತಾ ಇದೆ.
ಹಲೋ, ನಾವಿಬ್ರು ಸ್ಲಿಮ್ ಆಗಿ ಹೆಂಗೋ ಹ್ಯಾಂಡ್ಸಮ್ ಆಗಾದ್ರೂ ಇದೀವಿ, ನಮ್ಗೇನೋ ಒಂದ್ ಲೆಕ್ಕಕ್ಕೆ ಸಿಕ್ಬಿಡ್ತಾಳೆ. ನೀನ್ ಈ ಸೈಜ್ ಇದೆಯಲ್ಲ, ನೀನ್ ಏನ್ ಮಾಡ್ಬೇಕು?
ಅಯ್ಯೋ, ಏನ್ ದಪ್ಪಕ್ಕಿರೋರು ಮದುವೆನೇ ಆಗಿಲ್ವಾ ಹಂಗಾದ್ರೆ?
ಆ ಥರದವರೇ ಇರ್ತಾರಲ್ವೇನೋ?
ಹ್ಞೂ
ಅದೇ ಯಾಕೆ ಯಾಕೆ ಕೊಡಲ್ಲ?
ಹ್ಞೂ
ಮತ್ತ ಅವಾಗಿಂದ ನಮಗ್ ಸಿಂಗಲ್ ಮಾಡ್ತಾವನಲ್ಲ ಆಂಟಿ, ನಾವ್
ಅಲ್ಲ, ದಪ್ಪಕ್ಕಿರೋರು ಮದುವೆನೇ ಆಗಲ್ವಾ ಹಂಗಾದ್ರೆ? ಓಲಿ ಕೇಳಪ್ಪ,
ಅದೇ
ದಪ್ಪ ಇದೆಯಾ ಅಂತ ಯಾರು ಹುಡುಗಿನೇ ಸಿಗಲ್ಲ,
ಬೇಡ,
ದಪ್ಪ
ಸಿಂಗಲ್ ಆಗಿ ಸಾಯ್ತೀಯ ಬಿಡು.
ನಾವು ಫಾರಿನಿಂದ ಕರ್ಕೊಂಡು ಬರ್ತೀನಿ. ಇಂಡಿಯನ್ಸ್ ಬೇಕು ಅವ್ರಿಗೆ. ಏನಂತ ಹೇಳ್ತೀರಾ? ಕರೆಕ್ಟ್ ತಾನೆ?
ಯಾರಿಗೆ ಯಾರು ಸಿಗಲ್ಲ ಅಂತ ಹೇಳಕ್ಕಾಗಲ್ಲ, ಎಲ್ಲಾರು ಸಿಕ್ಕೇ ಸಿಗ್ತಾರೆ.
ಹಾಂ, ಇನ್ನೊಂದ್ಸತಿ ಹೇಳ್ರಿ ಆಂಟಿ.
ಯಾರೋ ಒಬ್ರು ಸ್ಲಿಮ್ ಆಗಿರೋರು ಸಿಗ್ಬೋದು.
ಹಾಂ ಅಷ್ಟೇ.
ಅದೇ ಯಾಕೆ ದಪ್ಪ ಇರೋರು ಏನು ಅವರೇ ಮಾಡ್ಕೋಬೇಕು ಅಂತೇನಿಲ್ಲ.
ಹಾಂ ಹೇಳ್ರಿ ಆಂಟಿ ಇನ್ನೊಂದ್ಸತಿ.
ಐಶ್ವರ್ಯ ರೈ ಬ್ರೇಕಪ್, ಇದು ಡೈವರ್ಸ್ ತಗೊಂಬಂದು ಮದುವೆ ಆಯ್ತಾಳೆ ಇವನು.
ಟೈಮ್ ಚೆನ್ನಾಗಿದ್ರೆ ಆಯ್ತಲ್ ಬಿಡು.
ನೀನು ಅಜ್ಜಿನ ಆಗಕ್ಕೆ ರೆಡಿ ಆಗಿದ್ಯಾ?
ಹ್ಞೂ ರೆಡಿ. ಐಶ್ವರ್ಯ ರೈ ಏನು ಆಟನಾ?
ಅಲ್ಲ, ನಮ್ಮೂರಲ್ಲೇ ನಾಲ್ಕೈದು ಜನ ಅಜ್ಜಿರೋರೆ ನೋಡು.
ಬೇಡ, ನಂಗೆ ಐಶ್ವರ್ಯ ರೈಯೇ ಬೇಕು.
ಐಶ್ವರ್ಯ ರೈ ಅಂತಾನೆ ಹೆಸರು ಚೇಂಜ್ ಮಾಡ್ತಾನೆ ಅಜ್ಜಿಗೆ.
ಇದು ಓವರ್ ಮಕ್ಕಾರ್ ಮಾಡ್ತವ್ರೆ. ನಾನು ಇಲ್ಲಿಂದ ಹೊರಡ್ತಾ ಇದೀನಿ, ದೇಶ ಬಿಡ್ತಾ ಇದೀನಿ ನಾನು.
ಇದು ನಮ್ಮ ಅಕ್ಕ ಬೆಡ್ರೂಮು. ವಾರ್ಡ್ರೂಫ್ಸ್ ಇದೆ. ನಮ್ಮ ಅಕ್ಕ ಬಟ್ಟೆ ಎಲ್ಲ ಇಟ್ಕೊಂಡಿದ್ದಾರೆ. ಇದು TV. ಇದು ನಮ್ಮಪ್ಪ ಅಮ್ಮ ಮಲ್ಕೊಳೋ ಬೆಡ್ರೂಮು. ಇದಕ್ಕೊಂದು ಅಟ್ಯಾಚ್ ಬಾತ್ರೂಮು. ನಾನು ಇಲ್ಲಿ ಮಲ್ಕೊತೀನಿ.
ಸರಿ, ಚಾರ್ಜಿಗೆ ಹಾಕಾಯ್ತು ಹೋಗಿ. ಕೊನೆಗೂ ಮನು ಕಟ್ ಮಾಡಕ್ ಆಗದೆ ಕಷ್ಟ ಬಿದ್ದು ಆಂಟಿನೇ ವಾಪಸ್ ಕಟ್ ಮಾಡ್ದವ್ರೆ. ಇವನು ಶೇಪ್ ಔಟ್ ಆದ, ಕಟ್ ಮಾಡಕ್ ಹೋಗ್ತೀನಿ ಅಂದ.
7 ಲೀಟ್ರ್ ಅದೇ ಹಿಂಗಿರುತ್ತೆ, ಅಗಲ ಬರುತ್ತೆ ಸ್ವಲ್ಪ.
ಕೊತ್ತಂಬರಿ, ಈರುಳ್ಳಿ ಹಾಕೋರೆ.
ನಮ್ದು 7 ಲೀಟ್ರ್ ಇತ್ತು ಅದಾಯ್ತು. ಇವಾಗ 10 ಲೀಟ್ರದ್ದು 7 ಲೀಟ್ರ್ ಹೋಗಿದ್ದಕ್ಕೆ ನೋಡು, ಹೊಸದು 10 ಲೀಟ್ರ್ ತಗೊಂಡಿದ್ದೀನಿ ನಾನು.
ಇಯರ್ಫೋನ್ ಹಾಕೊಂಡು ಪಬ್ಜಿ ಆಡ್ತಾವನೆ, ಎಷ್ಟು ಜೋರಾಗಿ ಕಿರ್ತಾವ ಗೊತ್ತಾ, ಏನೋ ಆಗೋಯ್ತು ಅವನಿಗೆ ಅನ್ನೋ ಲೆವೆಲ್ಗೆ. ನಾನು
ಅರ್ಧ ರಾತ್ರಿ ಒಂದೊಂದ್ಸಲ ಬಂದು ಅಂಕಲ್ ಬೈತಾನೆ, ಇಲ್ಲಾಂದ್ರೆ ನಾನು ಬೈತಾನೆ, ನಿದ್ದೆ ಕೆಡಿಸ್ತಾನೆ.
ಎಷ್ಟು ಜೋರಾಗಿ ಕಿರ್ಚ್ಕೊಂಡ ಗೊತ್ತಾ?
ಇದು ಗೇಮ್ ಆಡ್ತಾ ಇದ್ನಾ, ಸಡನ್ನಾಗಿ ಯಾರೋ ಕ್ಯಾಂಪ್ ಮಾಡ್ಕೊಂಡು ಹೊಡೆದ್ಬಿಟ್ಟ. ಅಯ್ಯಯ್ಯೋ ಹೊಡೆದ್ಬಿಟ್ಟ ಬ್ರೋ, ಅದೇ ಕಿವಿಗೆ ಹಾಕೊಂಡಿದ್ದ, ಜೋರಾಗಿ ಕಿರ್ಚ್ಬಿಟ್ಟೆ.
ಅದು ಇಷ್ಟು ಜೋರಾಗೆಲ್ಲ
ವಸಂತ ಹ್ಯಾರಿ ಪಾಟರ್ ನೋಡ್ತಾ ಇದ್ದ, ಟೆನ್ಷನ್ ಆಗ್ಬಿಟ್ಟ ಒಂದು ಸೆಕೆಂಡ್.
ಯಾಕೆ ಮಧ್ಯರಾತ್ರಿಲೆಲ್ಲ ಹಿಂಗ್ ಆಡ್ತಾ ಇರ್ತಾನೆ.
ಮಧ್ಯರಾತ್ರಿಲಿ ಏನು ಆಡಲ್ಲ, 12 ಗಂಟೆಗೆ ಮಲ್ಕೊಂಬಿಟ್ಟಿರ್ತೀನಿ ನಾನು, 12 ಗಂಟೆಗೆ ಮುಂಚೆನೆ.
ಅವಾಗ ನೋಡಿದಾಗ ಬಾಳೆ ಎಗ್ರೋಗ್ಬಿಟ್ಟಿದೆ.
ಏನೋ ಮಾತಾಡ್ತಾ ಇದ್ದೀರಾ?
ಅದ್ ಬಾಳೆ ಹೆಂಗೆ ಎಗ್ರೋಯ್ತಂತ ಮಚ್ಚ.
ಒಮ್ಮೆ ಕಟ್ ಮಾಡ್ದ ಅಂತ ಇದು ಮಾಡ್ತಾವ.
ಅದ್ರ ಬಾಲ ಇವಾಗ ಬೇಯ್ಸಕ್ ಹಾಕಿಲ್ವಾ ಅಲ್ಲಿ? ಗೈಸ್, ಅಡುಗೆ ರೆಡಿ ಆಗಿದೆ. ಇವಾಗ ತಗೊಂಡೋಗಿ ಮಕ್ಕಳು ಕೊಟ್ಟು ಬರಬೇಕು. ವಸಂತ ಕಾರ್ ತರಕ್ಕೆ ಹೋಗಿದ್ದಾನೆ. ನೋಡಿ ಅಡುಗೆ ಬಿರಿಯಾನಿ ಶೇರು.
ಎತ್ಕೊಂಡೋಗೋ ಬೇಗ ಲೇ.
ಇದು ಎತ್ಕೊಂಬರ್ರೋ ವಿಘ್ನೇಶ ಮೊಸರು
ಹೇಗೆ ಹಾನ್ ಬಾಯ್ ಆಂಟಿ, ಬಾಯ್ ಅಂಕಲ್. ಇಳಿಯೋ ಬೇಗ, ಏನ ಲೇಟ್ ಮಾಡಿದ್ಯಾ ಲೇ?
ಹಾಕ್ಬಿಡು ಕಾರಲ್ಲಿ.
ಎತ್ಕೊಂಡೋಗೋ ಬೇಗ ಲೇ.
ಇದು ಎತ್ಕೊಂಬರ್ರೋ ವಿಘ್ನೇಶ ಮೊಸರು
ಹೇಗೆ ಹಾನ್ ಬಾಯ್ ಆಂಟಿ, ಬಾಯ್ ಅಂಕಲ್. ಇಳಿಯೋ ಬೇಗ, ಏನ ಲೇಟ್ ಮಾಡಿದ್ಯಾ ಲೇ?
ಹಾಕ್ಬಿಡು ಕಾರಲ್ಲಿ.
ಆ ಮೂಲೆ ಗಿಡ ಆಗ್ಬೋದು.
ಬಾಯ್ಸ್ ತುಂಬ ಪ್ರಯತ್ನ ಪಡ್ತವ್ರೆ ಬಾಕ್ಸ್ನ ಇಡೋಕ್ಕೆ.
ಆಯ್ತಲ್ಲ,
ಬಾ ಫ್ರಂಟಲ್ಲಿ ಹಿಡ್ಕೊ.
ಆಯ್ತಲ್ಲ, ನಂಗೆ ಗೊತ್ತು ಅದಾಗಲ್ಲ ಅಂತ.
ಬಟ್ ಇದಾಗುತ್ತೆ.
ಯಾಕೆ ನಮ್ಮ ಬುಡಕ್ಕೆ ಬರ್ತೀರಾ?
ಮುಂದೆ ಬಾ ಇಲ್ಲಿ ಮನೋಜ್,
ಹೇಯ್
ಏಯ್, ಅವನೆಲ್ಲ ಒಂದ್ ಇಕ್ತಾನ ಬಿಡ.
ಮಚ್ಚ, ನಾನು ಮುಂದೆ ಕುತ್ಕೊಂಡ್ ಬಾರ್ದಂತ ನೀನು ಈ ಥರ ಎಲ್ಲ ಐಡಿಯಾಗಳು ಸ್ಕೀಮ್ಗಳು ಕೊಡ್ತಾ ಇರೋದು. ಹಾಂ, ಏನು ಈಗ ಕರೆಕ್ಟ್ ತಾನೆ?
ಮುಂದೆ ನಾನು ಕುತ್ಕೊಳಲ್ವ ಅಲ್ಲಿ?
ಕರೆಕ್ಟ್. ನಾಲ್ಕೇ ಜನ ಅಲ್ಲ, ನಾನು 5 ಜನ ಅನ್ಕೊಂಡಿದ್ದೀನಿ.
ಬಿಸಿನೇ ಇಲ್ಲ ಇದು ಕಾಟ. ಬಟ್ಟೆ ಹಿಡ್ಕೊಂಡ್ ಬಂದವನು ಅಲ್ಲಿ ಸುಡ್ತೈತೆ ಕೈ. ಗೈಸ್, ಊಟ ರೆಡಿ ಆಗಿದೆ. ಇವಾಗ ಕಾರಲ್ಲಿ ಇಟ್ಕೊಂಡಿದ್ದೀವಿ, ತಗೊಂಡು ಹೋಗ್ತಾ ಇದೀವಿ. ಹೋಗಿ ಮಕ್ಳು ಕೊಟ್ಟು ಮಾತಾಡ್ಸ್ಕೊಂಡು ಬರೋಣ ಬನ್ನಿ.
ಇರೋ, ಅವ್ರಿಗೆ ಫೋನ್ ಮಾಡು.
ಹೋಯ್ತಾ ಮುಂದಕ್ಕೆ?
ಫೈನಾನ್ಸ್.
ಹಲೋ ಮೇಡಮ್, ಬಂದಿದ್ದೀವಿ.
ಏಯ್ ಡ್ರೈವರ್, 5 ನಿಮಿಷ ಇಲ್ಲೇ ಇರು, ಬರ್ತೀವಿ. ನಡಿ ನಡಿ ವಿಗಿ ನಗಿ.
ಚಾಕ್ಲೇಟ್ ಇಲ್ಲ.
ಚಾಕ್ಲೇಟ್ ಎತ್ಕೊಂಡ್ ಬರೋ.
ಅದೆರಡು ಕವರ್ ಎತ್ಕೊಂಡ್ಬಂದ್ಬಿಡು.
ಎತ್ಕೊಳ್ಳಿ ಅಣ್ಣ. ಅಯ್ಯ ಮನು ಮನು.
ಗುಡ್ ಈವ್ನಿಂಗ್ ಅಣ್ಣ. ಗುಡ್ ಈವ್ನಿಂಗ್ ಅಣ್ಣ. ಗುಡ್ ಈವ್ನಿಂಗ್ ಅಣ್ಣ.
ಕುಡಿ ನೀನು.
ನಿಮಿಷ ಆಗಿನ
ಹಾಂ.
ನಿಮ್ದ.
ಹಾಯ್.
Thank you. ಇಷ್ಟೇ. Madam, thank you.
ಇವತ್ತು ಪ್ರೀತಿ ಒಳ್ಳೆ ಕೆಲಸ ಮಾಡಿದ್ದಾನೆ ನಮ್ಮನು. ಹ್ಯಾಪಿ ಬರ್ಡೇ ಮಚ್ಚ. ಹಿಂಗೆ ಇದನ್ನೇ ಕಂಟಿನ್ಯೂ ಮಾಡೋ, ಲೈಫಲ್ಲಿ ಸಕ್ಸಸ್ ಆಗಲಿ ನಿಮಗೆ. ಕ್ಯಾಮ್ರಾ ನೋಡು.